The federal ಕರ್ನಾಟಕದ podcast ಗೆ ಸ್ವಾಗತ. ಇವತ್ತು ನಮ್ಮ ಜೊತೆಲಿದ್ದಾರೆ ಸಂಸ್ಥೆಯ ಸುದ್ದಿ ಸಂಪಾದಕರಾದ ಸುಖೇಶ್ ಪಡಿಬಾಗಿಲ್ ಅವರು. ನಾವಿವತ್ತು ಮಾತಾಡ್ತಾ ಇರ್ತಕ್ಕಂಥ ವಿಷಯ ಏನಂದರೆ, ದಕ್ಷಿಣ ಏಷ್ಯಾದಲ್ಲೇ ಮುಸ್ಲಿಂ ಎರಡು ರಾಷ್ಟ್ರಗಳಾದಂತಹ ಅಫ್ಘಾನಿಸ್ತಾನ ಮತ್ತು ಪಾಕಿಸ್ತಾನದ ನಡುವೆ ಆಗಿಂದಾಗ್ಗೆ ಸೈನಿಕ ಸಂಘರ್ಷಗಳು ಆಗ್ತಲೇ ಇದ್ದಾವೆ. ಅದೇ ರೀತಿಯಾಗಿ ಇತ್ತೀಚಿನ ದಿನಗಳಲ್ಲಿ ಈ ಒಂದು ಸೈನಿಕ ಸಂಘರ್ಷ ಅತಿರೇಕಕ್ಕೆ ಹೋಗಿದ್ದು, ಪಾಕಿಸ್ತಾನದ ಸೈನಿಕರು ಅಫ್ಘಾನಿಸ್ತಾನದ ರಾಜಧಾನಿ ಕಾಬೂಲ್ಗೆ ಹೋಗಿ ಅಲ್ಲಿನ ಸೈನಿಕರ ಮೇಲೆ ದಾಳಿ ಮಾಡಿದ್ದಾರೆ. ಅದೇ ರೀತಿಯಾಗಿ ಆ ದಾಳಿಯಲ್ಲಿ ಕ್ರಿಕೆಟರ್ಸ್ ಸೇರಿದಂತೆ ಹಲವಾರು ಸೈನಿಕರು ಮೃತಪಟ್ಟಿದ್ದಾರೆ. ಈ ಎಲ್ಲ ಸಂಘರ್ಷಗಳು ಯಾಕೆ ಆಗ್ತಿದ್ದಾವೆ, ಇದೆಲ್ಲದರ ಬಗ್ಗೆ ತಿಳ್ಕೊಳ್ಳೋಣ. ಅಫ್ಘಾನಿಸ್ತಾನ ಮತ್ತು ಪಾಕಿಸ್ತಾನದ ಸಂಘರ್ಷದ ಐತಿಹಾಸಿಕ ಮೂಲ ಯಾವುದು?
ಕೆಲವು ದಿನಗಳಿಂದ ಭಾಳ ಸುದ್ದಿಯಲ್ಲಿದೆ. ನಿಮಗೆ ಗೊತ್ತಿರುವಂಗೆ ತಾಲಿಬಾನ್ ಸಂಘಟನೆಯ ಒಬ್ಬ ನಾಯಕ ಮುತ್ತಕಿ ಭಾರತಕ್ಕೆ ಯಾವತ್ತು ಬಂದು ಹೋದರು, ಬರೋದಕ್ಕಿಂತ ಮೊದಲು ಆರಂಭ ಆಗಿತ್ತು. ಪಾಕಿಸ್ತಾನ ಮತ್ತು ಭಾರತ್ ನಾವು ಹಿಂಗೆ ನೆರೆ ನೆರೆ ರಾಷ್ಟ್ರಗಳು, ಅವರ ಒಂದು ನೆರೆ ರಾಷ್ಟ್ರ ಸೋವಿಯತ್ ಅಂದರೆ ಈಗ ರಷ್ಯಾದ ಇನ್ ಬಿಟ್ವೀನ್ ಅದರ ನಡುವೆ ಬರುವಂಥ ಒಂದು ದೇಶ ತಾಲಿಬಾನ್. ಇತಿಹಾಸ ನಾವು ಜಾಸ್ತಿ ಹೇಳಬೇಕಾಗಿಲ್ಲ, ಬಹುತೇಕ ಎಲ್ರಿಗೂ ಗೊತ್ತಿದೆ. ತಾಲಿಬಾನ್ ಸಂಘ ಆಡಳಿತದಲ್ಲಿ ಈಗ ಅಫ್ಘಾನಿಸ್ತಾನ ಇದೆ. ಸಾಕಷ್ಟು ಪಾಶ್ಚಿಮಾತ್ಯ ದೇಶಗಳು, ಮೇ ಪ್ರಮುಖವಾಗಿ ಅಮೆರಿಕ ಆ ದೇಶದ ಮೇಲೆ ಕಂಟ್ರೋಲ್ ತಗೊಳ್ಳೋಕ್ಕೆ ತುಂಬ ಪ್ರಯತ್ನಪಟ್ಟು ವೈಫಲ್ಯ ಆಗಿ ಕೊನೆಗೆ ಹಿಂತಿರುಗಿಗೆ ಹೋದವರು. ಈಗ ಸಂಪೂರ್ಣವಾಗಿ ತಾಲಿಬಾನ್ ಆಡಳಿತದಲ್ಲಿದೆ. ತಾಲಿಬಾನ್ ಅಂದರೆ ಗೊತ್ತು, ಅದು ವಿಶ್ವಸಂಸ್ಥೆನೇ ಅದನ್ನು ಉಗ್ರ ಸಂಘಟನೆ ಅಂತೇಳಿ ಘೋಷಿಸಿದ ಒಂದು ಸಂಘಟನೆ ಅದು. ಸೊ ಈಗ ನಾವು ನಿರಂಜನ್, ನಾವು ಈಗ ಅದರ ಇತಿಹಾಸಕ್ಕೆ ಹೋಗ್ಬೇಕಿದ್ರೆ ಅವರು ಜ ಗಲಾಟೆ ಮಾಡ್ತಿರೋದು ಏನಕ್ಕೆ ಅಂದರೆ, ಒಂದು ಗಡಿ ಇದೆ ಅಲ್ಲಿ, ಒಂದು ಗಡಿ ಪ್ರದೇಶ ಇದೆ ಅವರದು. ಅದನ್ನು ನಾವು ಡುರಾಂಡ್ ಲೈನ್ ಅಂತಲೇ ಅದನ್ನು ಹೇಳ್ತೀವಿ. ಡುರಾಂಡ್ ಲೈನ್ ವಿಚಾರದಲ್ಲಿ ಅದು ಆ್ಯಕ್ಚುಲಿ ಅವರಿಬ್ಬರು, ನಮಗೀಗ ಜಮ್ಮು ಕಾಶ್ಮೀರದಲ್ಲಿ ಹೆಂಗೋ ಗಡಿಯ ತಗಾದೆ ಇದೆಯೋ ಭಾರತ ಮತ್ತು ಪಾಕಿಸ್ತಾನಕ್ಕೆ, ಈ ಅಫ್ಘಾನಿಸ್ತಾನ ಮತ್ತು ಪಾಕಿಸ್ತಾನಕ್ಕೆ ಆ ಗಡಿಯ ನಡುವೆ ತಗಾದೆ ಇದೆ. ತಗಾದೆ ಇದೆ ಅನ್ನೋದಕ್ಕೆ ಅನ್ನೋದಕ್ಕಿಂತಲೂ ಮೊದಲು ಈ ಪ್ರಕರಣವನ್ನು ನಾನು ಬೇರೆ ರೀತಿ ಇಟ್ಕೊಳ್ತೀನಿ. ಹೇಗೆಂದರೆ, ಪಾಕಿಸ್ತಾನ ನಮ್ಗೆ ಗೊತ್ತಿರೋ ಹಂಗೆ ಭಾಳ ಉಗ್ರ ಪೋಷಕ ದೇಶ ಅದು. ಅವರು ಇಲ್ಲೇ ಉಗ್ರ ಉಗ್ರವಾದದ ಎಲ್ಲೋ ಒಂದು ಮೂಲ ಹುಡುಕಿದ್ರೆ ಕಡೆಗೆ ಹೋಗೋದು ಪಾಕಿಸ್ತಾನದಲ್ಲಿ ಹೋಗಿ ನಿಲ್ಲುತ್ತೆ, ಆ ಥರ ಇರೋರು. ಸೊ ಈ ಅಫ್ಘಾನಿಸ್ತಾನದಲ್ಲೂ ಕೂಡ ಇದು ಉಗ್ರ, ತಾವೇನೋ ನನಗೆ ಮೊದಲು ಹೇಳಿದೆ, ಅಫ್ಘಾನ್ ತಾಲಿಬಾನಿಗಳಂದರೆ ಉಗ್ರರು ಅಂತ. ಆ ತಾಲಿಬಾನಿಗಳು ಬೇರೆ ಯಾರೂ ಅಲ್ಲ, ಪಾಕಿಸ್ತಾನ ಸಾಕಿದ ಗಿಣಿನೇ ಈಗ ಅವರಿಗೆ ಅದ್ದಾಗಿ ಕುಕ್ಕುತ್ತಾ ಇದೆ ಅದು ಅವರಿಗೆ. ಸೊ ಈ ಇವತ್ತಿನ ಈಗ ಇತ್ತೀಚೆಗೆ ನಡೀತಿರೋ ಗಲಾಟೆ ಇದೆಯಲ್ಲ, ಅದು ತಾಲಿಬಾನ್ ಅನ್ನು ನಾವೇನು ಉಗ್ರರು ಅಂತ ಕನ್ಸಿಡರ್ ಮಾಡ್ತೀವೋ ಮತ್ತು ಈ ಉಗ್ರರ ಪೋಷಕರಾಗಿರುವಂಥ ಪಾಕಿಸ್ತಾನ ನಡುವಿನ ಗಲಾಟೆ. ಇದರ ಇತಿಹಾಸಕ್ಕೆ ನಾನು ನಿಮಗೆ ಹೋಗೋದಾದರೆ ಹೇಳಿದ್ರೆ ನಾವೊಂದು ಹತ್ತೊಂಬತ್ತನೇ ಶತಮಾನಕ್ಕೆ ನಾವು ವಾಪಸ್ ಹೋಗಬೇಕಾಗತ್ತೆ. ಅದೇ ನಾವು ಡುರಾಂಡ್ ಲೈನ್ ಅಂತ ನಾನು ನಿಮಗೆ ಒಂದು ಹೇಳಿದ್ನಲ್ಲ, ಡುರಾಂಡ್ ಲೈನ್ ಡುರಾಂಡ್ ಲೈನ್ ಸೃಷ್ಟಿಯಾಗಿದ್ದು ಸಾವಿರದ ಎಂಟುನೂರ ತೊಂಬತ್ಮೂರರಲ್ಲಿ.
ಇದು ಸ್ವಾತಂತ್ರ್ಯ ಪೂರ್ವದ ಗಲಾಟೆ. ನಾವು ಈ ಸ್ವಾತಂತ್ರ್ಯ ಈ ಬ್ರಿಟಿಷರು ವಸಾಹತುಗಳನ್ನೆಲ್ಲ ಹುಡ್ಕೊಂಡು ಹೆಂಗೆ ನಮ್ಮ ಭಾರತ, ಆಗ ಭಾರತ ಪಾಕಿಸ್ತಾನ ವಿಭಜನೆ ಆಗಿರಲಿಲ್ಲ ನೈನ್ ಸಾವಿರದ ಒಂಬೈನೂರ ನಲವತ್ತೇಳರ ತನಕ. ಅದಕ್ಕೆ ಮುಂದಿನ ಹಿಂದಿನ ಗಲಾಟೆ ಇದು ಪ್ರಸಂಗವನ್ನು ನಾನೀಗ ಹೇಳ್ತಿರೋದ್ರಿಂದ ಇದು ಅಖಂಡ ಭಾರತ ಅಂತ ನಾವೇನೋ ಈಗ ಹೇಳ್ತಾ ಇರ್ತೀವಲ್ಲ, ಆ ಥರ ಹೇಳೋದಿದ್ರು.
ಪೂರ್ಣ ಪ್ರಮಾಣದ ಭಾರತ.
ಸಾಮ್ರಾಜ್ಯಕ್ಕೆ ಈ ಕಡೆ ಬಂದಾಗ ಇದೇ ಹಂತದಲ್ಲಿ ರಷ್ಯಾ, ಆಗ ಸೋವಿಯತ್ ಒಕ್ಕೂಟ ಆಗಿತ್ತು ಅದು, ಅವರು ಕೂಡ ಈ ಸಾಮ್ರಾಜ್ಯ ಸಹ ನಮ್ಮ ತಮ್ಮ ಪ್ರಭಾವವನ್ನು ವಿಸ್ತರಣೆ ಮಾಡಲಿಕ್ಕೆ ಪ್ರಯತ್ನ ಪಡ್ತಾನೆ ಇದ್ರು. ನಮ್ಮ ಬ್ರಿಟನ್ ಸಾಮ್ರಾಜ್ಯ ಏನು ಮಾಡ್ತವರು, ಆಗ ಇದೇ ಡುರಾಂಡ್, ಆಗೊಬ್ಬ ಅಧಿಕಾರಿ ಸರ್ ಮಾರ್ಟಿನ್ ಡುರಾಂಡ್ ಅನ್ನೋ ವ್ಯಕ್ತಿ ಅಲ್ಲೊಂದು ಲೈನ್ ಕ್ರಿಯೇಟ್ ಮಾಡಿದ, ಇದು ನಮ್ಮ ಗಡಿ, ಇದನ್ನ ಈಚೆ ದಾಟ್ಕೊಂಡು ಬರಬಾರ್ದು ಅಂತೇಳಿ ಕ್ರಿಯೇಟ್ ಮಾಡಿದ. ಆ ಕ್ರಿಯೇಟ್ ಮಾಡಿದ ಗಡಿಯೇ ಈಗ ಈ ಒಟ್ಟು ವಿವಾದ, ಈ ಗಲಾಟೆಗೆ ಕಾರಣ ನಿರಂಜನ್.
ಈ ಒಂದು ಪಾಕಿಸ್ತಾನದ ಸ್ಟ್ರಾಟಜಿಕ್ ಡೆಪ್ತ್ ಏನಿರ್ಬೋದು ಅಂತ ಈ ಒಂದು ಸಂಘರ್ಷದಲ್ಲಿ ಹೇಳೋದಾದರೆ?
ಸಂಘರ್ಷದಲ್ಲಿ ಪಾಕಿಸ್ತಾನ ಡೆಪ್ತ್ ಏನಂದರೆ, ಮೊದಲು ಹೇಳಿದಾಗೆ ಉಗ್ರರನ್ನು ಪೋಷಿಸಿ ಆಗಿದೆ. ಅವರು ಇವರಿಗೆ ಬಡಿಯಕ್ಕೆ ಶುರು ಮಾಡಿದ್ದಾರೆ, ಪಾಕಿಸ್ತಾನದ ವಿರುದ್ಧನೇ ಬಡಿಯಕ್ಕೆ ಶುರು ಮಾಡಿದ್ದಾರೆ. ಅವ್ರ ಮಾತು ಕೇಳ್ತಾ ಇಲ್ಲ. ಎಲ್ಲಿ ತನಕ ಅಂದರೆ ಅವರ ಅಪಾಯಕಾರಿಯಾಗಿ ಪರಿಮ ಪರಿಣಾಮ ಎಷ್ಟಾಗಿದೆ ಅಂದರೆ ಅವರ ಪಾಕಿಸ್ತಾನ ಸೈನಿಕರನ್ನು ಹೊಡೆದಾಕ್ತಿದ್ದಾರೆ. ಅಪಾಯಕಾರಿ ಅಸ್ತ್ರಗಳನ್ನು ಬಳಸ್ಕೊಂಡು ಹೊಡೆದಾಕಕ್ಕೆ ಶುರು ಮಾಡಿ ಮಾಡಿದ್ದಾರೆ. ಈಗ ಇವರಿಗೆ ಉಳಿಗಾಲ ಇಲ್ಲ. ಜೊತೆಗೆ ಅವರು ಏನು ಮಾಡ್ತಿದ್ದಾರೆ ಅಂದರೆ ಭಾರತವನ್ನು ದೂಷಿಸ ದೂಷಣೆ ಮಾಡಲಿಕ್ಕೆ ಶುರು ಮಾಡಿದ್ದಾರೆ. ಇದಕ್ಕೆ ತಾಲಿಬಾನಿಗಳಿಗೆ ಭಾರತದ ಬೆಂಬಲ ಅನ್ನೋ ದೂಷಣೆಯೊಂದಿಗೆ ಅವರ ಮೇಲೆ ಅಟ್ಯಾಕ್ ಮಾಡೋಕ್ಕೆ ಶುರು ಮಾಡಿದ್ದಾರೆ. ವಾಯುದಾಳಿ ಎಲ್ಲ ಮಾಡಿದ್ದಾರೆ. ನೀವತ್ತು ಕ್ರಿಕೆಟರ್ ತೀರ್ಕೊಂಡ್ರು, ಮೂರು ಜನ ಕ್ರಿಕೆಟರ್ ತೀರ್ಕೊಂಡ್ರು. ಆಮೇಲೆ ತ್ರಿಕೋನ ಸರಣಿ ನಿಗದಿಯಾಗಿತ್ತು, afghanistan ವಾಪಸ್ ಹೊಟ್ಟೋಯಿತು, ನಾವಿಲ್ಲಿ ಪಾರ್ಟಿಸಿಪೇಟ್ ಮಾಡಲ್ಲ.
ನಿಗದಿಯಾಗಿತ್ತು.
ಸಹಜವಾಗಿ ಆ ದೇಶದ ಒಬ್ಬ ಕ್ರಿಕೆಟಿಗರು ಅಥವಾ ಏನು ಮಿಲಿಟರಿ ದಾಳಿ ನಡೆಯುವಾಗ ಯಾವ ದೇಶನೂ ಕ್ರಿಕೆಟ್ ಆಡಲ್ಲ. afghanistan ಕೂಡ ವಾಪಸ್ ಹೋಗಿದೆ. ಹಾಗಾಗಿ ಅವರ ಡೆಪ್ತ್ ಇಷ್ಟೇ, ಅವರನ್ನು ನಿಯಂತ್ರಣ ಮಾಡೋದು. ಯಾರನ್ನ? ತಾಲಿಬಾನಿಗಳನ್ನು. ಈಗ ಯಾರು ತಾಲಿಬಾನಿ ಸರ್ಕಾರ ಅಲ್ಲಿ ಆಡಳಿತ ನಡೆಸ್ತಾ ಇದ್ದು ಅಫ್ಘಾನಿಸ್ತಾನದಲ್ಲಿ, ಅದನ್ನು ನಿಯಂತ್ರಣ ಮಾಡೋದೇ ಅವರ ಮೂಲ ಉದ್ದೇಶ ನಿರಂಜನ್.
ಈಗ ಭಾರತ ಮಾತ್ರ ಮುಂಚೆ ಪಾಕಿಸ್ತಾನಕ್ಕೆ ಒಂದು ಕ್ರಿಕೆಟಲ್ಲಾಗಿರ್ಬೋದು ಅಥವಾ ಸೇನಾ ಸಂಘರ್ಷದಲ್ಲಿ ವೈರಿ ರಾಷ್ಟ್ರ ಅಂತ ಪರಿಗಣನೆ ಆಗ್ತಾ ಇತ್ತು. ಆದರೆ ಈಗ afghanistan ಕೂಡ ಅದೇ ರೀತಿಯಾಗಿ ಆಗ್ತಾ ಇದೆ ಅನ್ನೋದು.
ಇಲ್ಲ, ಅದು ಕರೆಕ್ಟ್ ನೀವು ಹೇಳೋದು. ಒಂದು ಹಂತದಲ್ಲಿ ಜಾಗತಿಕ ಎರಡು ಪ್ರಬಲ ಸ್ಪರ್ಧಿಗಳು ಅಂತಾದಾಗ ಆ ರೀತಿ ಇತ್ತು. ಆದರೆ ನಿಮ್ಮ ಈ ಇದಿದೆಯಲ್ಲ ಹೇಳಿಕೆ ಸಂಪೂರ್ಣ ಸರಿಯಲ್ಲ, ಅಂದರೆ ತಪ್ಪು ಅಂತಲ್ಲ. ಭಾರತಕ್ಕೆ ಪಾಕಿಸ್ತಾನಕ್ಕೆ ಬಾಂಗ್ಲಾ ಕೂಡ ದೊಡ್ಡ ವೈರಿಯಾಗಿತ್ತು. ಇತ್ತೀಚಿನ ಯಾವಾಗ ಇಲ್ಲಿ ಅಲ್ಲಿ ಕ್ರಾಂತಿ ನಡೀತೋ, ಕ್ರಾಂತಿ ನಡೆಯೋ ತನಕ ಪಾಕಿಸ್ತಾನ ಕೂಡ ಅಲ್ಲಿ ಕ್ರಿಕೆಟ್ ಕ್ರಿಕೆಟ್ ಮಟ್ಟಕ್ಕೆ ನನಗೆ ಬಂದಿದ್ದರೆ ನಾನು ಅಲ್ಲಿ ವಿವರಣೆ ಕೊಡ್ತಾ ಇದ್ದೀನಿ, ವೈರಿನೇ ಆಗಿತ್ತು. ಯಾಕಂದರೆ ಅವರು ಪಾಕಿಸ್ತಾನದ ವಿಮೋಚನೆ ಪಡೆದೇ ಬಾಂಗ್ಲಾದೇಶ ಆಗಿತ್ತು. ನಮ್ಮ ಇಂದಿರಾ ಗಾಂಧಿನೇ ಅವರು ಅವರಿಗೆ ಅವರನ್ನು ಸಪ್ರೇಟ್ ಮಾಡಿ ಪ್ರತ್ಯೇಕ ದೇಶ ಮಾಡಿ ಅವರಿಗೆ ಸ್ವಾಯತ್ತತೆ ಕೊಟ್ಟಿದ್ದು. afghanistan ಕೂಡ ಈ ಥರದ ಕಿರಿಕಿರಿಗಳು ಭಾಳ ವರ್ಷದಿಂದ ಇದ್ದು ಅಲ್ಲಿ ಅವರಿಗೆ ಸಣ್ಣ ಪುಟ್ಟ ಇದಿದ್ದು, ಬಟ್ ಅಷ್ಟು afghanistan ನಡೆದ ನಡೆದಿರುವಂಥ ಅಷ್ಟೂ ಕೆಟ್ಟ ಘಟನೆಗಳಿಗೂ ಮತ್ತು ಅಲ್ಲಿ ನಡೆಯುವ ಅಷ್ಟೂ ಚಟುವಟಿಕೆಗಳಿಗೆ ಪಾಕಿಸ್ತಾನವೇ ನೇರ ಕಾರಣ. ಆದರೆ ಒಂದು ಸಣ್ಣ ಒಳಗಿನ ಒಂದು ಅವರ ನಡುವಿನ ಒಂದು ಕಿರಿಕಿರಿಗಳಂತೂ ಇದ್ದದ್ದಂತೂ ಹೌದು ನಿಂದೆ.
ತೆಹ್ರಿಕ್ ತಾಲಿಬಾನ್ಗೂ ಅಫ್ಘಾನಿಸ್ತಾನದ ತಾಲಿಬಾನ್ಗಳಿಗೂ ಏನು ವ್ಯತ್ಯಾಸ?
ಭಾಳ ಮತ್ತೊಂದು ಸಲ ನಾವು ಇತಿಹಾಸ ಕಡೆ ಹೋಗ್ಬೇಕಾಗತ್ತೆ. ಎಲ್ಲಿ ಅಂದರೆ ಸಾವಿರದ ಒಂಬೈನೂರ ಎಪ್ಪತ್ತೊಂಬತ್ತರಲ್ಲಿ ಏನಾಗುತ್ತೆ ಅಂದರೆ ಸೋವಿಯತ್ ಒಕ್ಕೂಟ ಮತ್ತೆ ಅಫ್ಘಾನಿಸ್ತಾನ ಮೇಲೆ ಒಂದು ಸಲ ಅಟ್ಯಾಕ್ ಮಾಡಿ ಆಕ್ರಮಣ ಮಾಡ್ಕೊಂಡ್ಬಿಡುತ್ತೆ. ಆಕ್ರಮಣ ಮಾಡಿದ ಸಂದರ್ಭದಲ್ಲಿ ಈ ಪಾಶ್ಚಿಮಾತ್ಯ ದೇಶಗಳು ಗೊತ್ತಲ್ಲ, ಸೋವಿಯತ್ ಬೆಳೆಯುವುದನ್ನು ಅಮೇರಿಕ ಮತ್ತು ಈ ಪಾಶ್ಚಿಮಾತ್ಯ ಯುರೋಪ್ ದೇಶಗಳು ಒಪ್ಪೋದಿಲ್ಲ. ಅವ್ರ ಮ ಶೀತಲ ಸಮರದ ಕಾಲದಲ್ಲಿ ಅವರು ಅದು ಮುಂದುವರೆತಾನೆ ಬಂದಿದೆ.
ಶೀತಲ ಸಮರದ
ಅವ್ರು ಏನು ಮಾಡಿದ್ರು ಅಂದರೆ ಸೋವಿಯತ್ತನ್ನು ಓಡಿಸ್ಬೇಕಿದ್ರೆ ಇಲ್ಲಿ ಬಂದಿರೋ ಸೋವಿಯತ್ ಸೋವಿಯತ್ ಜೊತೆ ನೇರ ಯುದ್ಧಕ್ಕಿಳಿಲಿಲ್ಲ ಅವರು. ಅವರಿಗೆ ಇಲ್ಲಿ ಪಕ್ಕದಲ್ಲಿದ್ದ ನೆಲೆ ಅಂದರೆ ಪಾಕಿಸ್ತಾನ. ಅವ್ರು ಏನು ಮಾಡಿದ್ರು ಅಂದರೆ ಪಾಕಿಸ್ತಾನದ ಮೂಲಕನೇ ಸೋವಿಯತ್ತನ್ನು ಬೆನ್ನಟ್ಟಲಿಕ್ಕೆ ಶುರು ಮಾಡಿದ್ರು. ಅದಕ್ಕೆ ಅವರು ಏನು ಮಾಡಿದ್ರು ಅಂದರೆ ಪಾಕಿಸ್ತಾನಕ್ಕೆ ಸಿಕ್ಕಾಪಟ್ಟೆ ದುಡ್ಡು ಕೊಡ್ತು, ಯಾರು ಇನ್ಕ್ಲೂಡಿಂಗ್ ಅಮೆರಿಕ ಸೇರಿ ಸಿಕ್ಕಾಪಟ್ಟೆ ದುಡ್ಡು ಕೊಟ್ಟು ಅವರ ವಿರುದ್ಧ ಮಿಲಿಟರಿ ಕಾರ್ಯಾಚರಣೆ ಮಿಲಿಟರಿ ಕಾರ್ಯಾಚರಣೆ ಮಾಡಿದ್ವು ಅಂದರೆ ಪಾಕಿಸ್ತಾನದ ಗುಪ್ತಚರ ಇಲಾಖೆ ಏನು ಏಜೆಂಟ್ ಅಂತ ಹೇಳ್ತಾರೆ, I S I ಇದೆಯಲ್ಲ, I S I ಮೂಲಕ ಅವರು ಆ ಒಂದು ಕಾರ್ಯಾಚರಣೆಯನ್ನು ಕೈಗೊಂಡರು. ಆಗ ಸೃಷ್ಟಿ ಆಗ ಅವರು ಏನು ಮಾಡಿದ್ರು ಅಂದರೆ ತಾಲಿಬಾನ್ ಅನ್ನೋ ಒಂದೊಂದು ಇದರ ಸೃಷ್ಟಿ ಮಾಡಿ, ಅಲ್ ಖೈದಾ ಅಂತ ನೀವು ಕೇಳಿರ್ಬೋದು. ಅಲ್ ಖೈದಾ ನಮ್ಮ ಈ ಅಮೆರಿಕದ ಈ ನಮ್ಮ ಡಬ್ಲ್ಯೂ ಟಿ ಸಿ ಕಟ್ಟಡದ ಮೇಲೆ ಅಟ್ಯಾಕ್ ಮಾಡೋದ್ರಲ್ಲ, ಇದೇ ತಾಲಿಬಾನ್.
ಡಬ್ಲ್ಯೂ ಟಿ ಸಿ ಕಟ್ಟಡದ ಮೇಲೆ
ಈ ಲ bin Laden, Osama bin Laden ಯಾರಿದಾನೋ ಅವನೆಲ್ಲ ತಾಲಿಬಾನಿ ಸಂಘಟನೆಯವರು. ಇದು I S I ಮೂಲಕನೇ ಬೆಳೆದು, ಇವರೇ ಆಶ್ರಯ ಕೊಟ್ಟು, ಇವರೇ ಟ್ರೈನಿಂಗ್ ಕೊಟ್ಟು ಅಲ್ಲಿ ಕಳಿಸಿ, ಎಲ್ಲಿ ಅಫ್ಘಾನಿಸ್ತಾನಕ್ಕೆ ಕಳಿಸಿ, ಅಫ್ಘಾನಿಸ್ತಾನದಲ್ಲಿ ಸೋವಿಯತ್ ವಿರುದ್ಧ ಹೋರಾಟ ಮಾಡಲಿಕ್ಕೆ ಶುರು ಮಾಡಿಸಿದ್ರು. ಕೊನೆಗೆ ಸಕ್ಸಸ್ ಕೂಡ ಆದರು ಅದರಲ್ಲಿ. ಆ ಸಕ್ಸಸ್ಸಲ್ಲಿ ಏನಾಯಿತು ಅಂದರೆ ಎಂಬತ್ತೊಂಬತ್ತರಲ್ಲಿ ಅವರು ಹೊರಟೋದ್ರು, ಸೋವಿಯತ್ ಒಕ್ಕೂಟದವರು ಹೊರಟೋದ್ರು. ಹೊರಟೋದ ಸಂದರ್ಭದಲ್ಲಿ ಯಾವತ್ತೊಂದು ಯುದ್ಧ ಮುಗಿಯುವ ಮುಗಿಯುವ ಸಂದರ್ಭ ಅಂತ ನೀವು ಅಫ್ಘಾನಿಸ್ತಾನ ವಿಚಾರದಲ್ಲಿ ನಾವು ನಮ್ಮ ಜನ್ರೇಷನ್ ನಾವು ನೋಡಿದ್ದೇವೆ, ಅದಕ್ಕಿಂತಲೂ ನಾವು ನೋಡಿರ್ಬೋದು. ಹೇಗಂದರೆ ಒಂದು ಯುದ್ಧ ಮುಗಿದಾಗ ಅಲ್ಲೊಂದು ಅರಾಜಕತೆ ಸೃಷ್ಟಿಯಾಗಿರುತ್ತೆ. ಇಲ್ಲಿ ಅಂತಂದರೆ ತುಂಬ ಪರಸ್ಪರ ಕಚ್ಚಾಟ, ಹೋದವರು ಗಲಾಟೆ ಮಾಡ್ಕೊಂಡು ಹೋದರು, ನಮ್ಮೊಳಗೆ ಜಗಳ, ಎಸ್ ಆಂತರಿಕ ಕಚ್ಚಾಟ ಶುರುವಾಯಿತು.
ಆಂತರಿಕ ಆಂತರಿಕ ಕಚ್ಚಾಟಗಳು ನಡೀತಾ ಇರುತ್ತೆ.
ಅಲ್ಲಿ ಈ ಮುಜಾಹಿದ್ದೀನ್ಗಳು ಏನು ಮಾಡ್ಕೊಂಡ್ರು ಅಂದರೆ ಪರಸ್ಪರ ಗಲಾಟೆಗೆ ನಿಂತರು. ಅದು ಎಲ್ಲಿ ತನಕ ಅಂದರೆ ಜೋರು ಜೋರು ಅವರ ಏನು ಶಸ್ತ್ರಾಸ್ತ್ರ ದಾಳಿಯ ತನಕ ಮುಂದೋಯಿತು. ಈ ಟೈಮಲ್ಲಿ ತಾಲಿಬಾನ್ ಸೃಷ್ಟಿಯಾಯಿತು. ಆ ತಾಲಿಬಾನಿಗೆ ಪ್ರೇರಣೆ ಇವರೇ, ಯಾರು? ಪಾಕಿಸ್ತಾನನೇ. ಪಾಕಿಸ್ತಾನದ ಉದ್ದೇಶ ಸೋವಿಯತ್ ಹಿಂದ ಹಿಂದಕ್ಕೆ ಹೋಯಿತು, ಆದರೆ ತಾಲಿಬಾನ್ ಮೂಲಕ ಭಾರತಕ್ಕೆ ಅಟ್ಯಾಕ್ ಮಾಡ್ಬೋದು ಅಂತ ಅವರದೊಂದು ಪಿತೂರಿ ಆಗಿತ್ತು. ಪಿತೂರಿಯಲ್ಲಿ ಅದ್ರ ಕೆಲವು ಕಡೆ ಸಕ್ಸಸ್ ಕೂಡ ಆಗಿದ್ದಾರೆ. ಅಂದರೆ ಸಣ್ಣ ಮಟ್ಟ ಮಟ್ಟದಲ್ಲಿ ಅವರು ಭಾರತಕ್ಕೆ ಕಿರುಕುಳ ಕೊಡೋಕ್ಕೆ ಟ್ರೈ ಮಾಡಿದ್ದಾರೆ. ವಿಪರ್ಯಾಸ ಅಂದರೆ ಈಗ ತಾಲಿಬಾನಿಗಳು ಭಾರತಕ್ಕೆ ಸ್ನೇಹಿತ ಅಂದರೆ ಭಾರತಕ್ಕಿಂತ ನೆಚ್ಚಿಕೊಳ್ತದೆ, ಪಾಕಿಸ್ತಾನಕ್ಕಿಂತ ಭಾರತ ನಂಬ ಅಂತ ಒಂದು ಪರಿಸ್ಥಿತಿ ಹೀಗೆ ಇದೆ. ನೀವು ಇತ್ತೀಚಿನ ಕೆಲವು ಬೆಳವಣಿಗೆಗಳನ್ನು ಗಮನಿಸಿರ್ಬೋದು. ತಾಲಿಬಾನಿ ಮುಖಂಡ ಒಬ್ಬ ಮುತ್ತಕ್ಕಿ ನಮ್ಮ ಭಾರತಕ್ಕೆ ಬಂದು ನಮ್ಮ ವಿದೇಶಾಂಗ ಸಚಿವ ಜೈಶಂಕರ್ ಜೊತೆ ಜಂಟಿ ಪತ್ರಿಕಾಗೋಷ್ಠಿ ಮಾಡಿ ಹೋದರು. ಅಷ್ಟರ ಮಟ್ಟಿಗೆ ಆ ಸೃಷ್ಟಿಯಾಯಿತು. ಹೀಗಾಗಿ ಆ ಈ ಸೋವಿಯತ್ ಏನು ಅವರು ಹೊರಟೋದ್ರಲ್ಲ, ಅಲ್ಲಿಂದ ತಾಲಿಬಾನ್ ಸೃಷ್ಟಿಯಾಯಿತು. ಈಗ ನೀವು ತೇರಕಿನ್ ತಾಲಿಬಾನ್ ಅಂತೇನು ಕೇಳಿದ್ರಲ್ಲ, ಅದು ಏನಾಯಿತು ಅಂದರೆ ಈ ತಾಲಿಬಾನಿ ಸಂಪೂರ್ಣವಾಗಿ ಒಂದು ಸಲ ಇವರು ಸೋವಿಯತ್ ಅವರು ಹೋದ್ಮೇಲೆ ಅವರು ಅಧಿಕಾರವನ್ನು ಕೈ ಹಿಡ್ಕೊಂಡ್ಬಿಟ್ರು. ಎಲ್ಲಿದ್ದು afghanistan ಕೈ ಕೈ ಹಿಡ್ಕೊಂಡ್ಬಿಟ್ರು. afghanistan ಕೈಗೆ ಹಿಡ್ಕೊಂಡ ಟೈಮಲ್ಲಿ ಅವರು ಇವರ ನಿಯಂತ್ರಣ ತಪ್ಪಲಿಕ್ಕೆ ಶುರುವಾದರು. ನಿಯಂತ್ರಣ ತಪ್ಪಲಿಕ್ಕೆ ಶುರುವಾದಾಗ ಅವ್ರೇನು ಮಾಡಿದ್ರು ಅಂದರೆ, ಅವರಿಗೆ ಇವರು ತೇರಿಕಿ ತಾಲಿಬಾನ್ ತಾಲಿಬಾನ್ ಪಾಕಿಸ್ತಾನ ಅಂತ ಒಂದು ಸೃಷ್ಟಿ ಮಾಡಿದ್ರು, ಟಿ ಟಿ ಪಿ ಅಂತ. ಇದು ಪಾಕಿಸ್ತಾನ ಇವರಿಗೆ ಯಾರಿಗೆ ತಾಲಿಬಾನಿಗೆ ತಾಲಿಬಾನ್ ಸೈದ್ಧಾಂತಿಕ ಮಿತ್ರ ಆಗಿದ್ರು ಅದರ ಮುಖ್ಯ ಶತ್ರು ಪಾಕಿಸ್ತಾನವಾಗೋಯ್ತು. ಸೊ ಅವರು ಏನು ಮಾಡಿದ್ರು ಅಂದರೆ, ಆ ಒಂದು ಹೊಸ ಒಂದು ಇನ್ನೊಂದು ಸಂಘಟನೆ ತಮ್ಮ ವಿರುದ್ಧ ಸೃಷ್ಟಿ ಮಾಡ್ಕೊಳ್ಳೋಕೆ ಮಾಡ್ಕೊಂಡ್ರು. ಹಾಗಾಗಿ ಈ ಎರಡು ನಡುವೆ ಡಿಫ್ರೆನ್ಸ್ ಇದೆ. ಯಾಕಂದರೆ ಅವರು ಸಂಪೂರ್ಣವಾಗಿ ನಿಯಂತ್ರಣ ತಗೊಳ್ಳೋಕ್ಕೆ ತಾಲಿಬಾನ್ಗಳು ನಿಯಂತ್ರಣ ತಗೊಂಡ್ಮೇಲೆ ಅದಕ್ಕೆ ಪರ್ಯಾಯವಾಗಿ ಪಾಕಿಸ್ತಾನದಲ್ಲಿ ಒಂದು ಸಂಘಟನೆ ಹುಟ್ಟಾಕಿದ್ರು, ತಾಲಿಬಾನ್ ತಾಲಿಬಾನ್ ಅನ್ನೋದೇ. ಬಟ್ ಆ ತಾಲಿಬಾನ್ ಕೂಡ ಇವರಿಗೆ ಉಲ್ಟಾಯ್ತು. ಆಗ ಎರಡು ನಡುವೆ ಡಿಫ್ರೆನ್ಸ್ ಇದೆ ಅಷ್ಟೇ.
ಅಂದರೆ ಈಗ ಶತ್ರು ರಾಷ್ಟ್ರಗಳನ್ನ ಮಣಿಸೋಕ್ಕೋಸ್ಕರ ಹುಟ್ಟಾಕಿದಂಥ ಸಂಸ್ಥೆನೇ ಅಥವಾ ಒಂದು ಸಂಘಟನೆ, ಉಗ್ರ ಸಂಘಟನೆನೇ ಹದ್ದಾಗಿ ತನ್ನ ಮಾಲೀಕನೇ ಕುಕ್ಕಿದಾಗಿ ಪರಿಸ್ಥಿತಿ ಈಗ ಪಾಕಿಸ್ತಾನಕ್ಕೆ ಉಂಟಾಗಿದೆ ಅಂತ.
ಸಂಘಟನೆ, ಉಗ್ರ ಸಂಘಟನೆ. ಹೌದು ನಿರಂಜನ್, ಹಂಡ್ರೆಡ್ ಪರ್ಸೆಂಟ್. ಅದೇ ನಾನು ಆರಂಭದಿಂದಲೇ ಅದನ್ನೇ ಹೇಳ್ತಾ ಇರೋದು. ಈ ಇಡೀ ಮೊನ್ನೆಯಿಂದ ಗಲಾಟೆ ನಡೀತು. ಆ್ಯಕ್ಚುಲಿ ನಾವು ಆ್ಯಸ್ ಎ ಭಾರತೀಯರಾಗಿ ನಮಗೆ ಮಿನಿಮಮ್ ಕಾಳಜಿ ಆ ಯುದ್ಧದ ಬಗ್ಗೆ ಇಲ್ಲ, ಜನ ಸಾವಿನ ಬಗ್ಗೆ ಬೇರೆ, ಬಟ್ ಆ ಯುದ್ಧದ ಬಗೆಗಿನ ಕಾಳಜಿ ಇದೆಯಲ್ಲ, ಬೇರೆ ಯುದ್ಧಗಳಾದಾಗ ನಮಗೊಂದು ಮಿನಿಮಮ್ ಕಾಳಜಿ ಇರುತ್ತೆ. ಈಗ ರಷ್ಯಾ ಉಕ್ರೇನ್ ಆದಾಗ ಒಂದು ಏನೋ ಒಂದೊಂದು, ಇದು ಎರಡು ಉಗ್ರರ ನಡುವಿನ ಗಲಾಟೆ. ಈಗ ಅವರವರ ಪರಸ್ಪರ ಬೀದಿಲಿ ನಿಂತು ಕಚ್ಚಾಡ್ಕೊಳ್ಳೋಕೆ ಶುರು ಮಾಡಿಕೊಂಡಂಥ ಪರಿಸ್ಥಿತಿ ಸೃಷ್ಟಿಯಾಗಿದೆ.
ಈಗ ಅಮೇರಿಕ ಎರಡು ಸಾವಿರದ ಇಪ್ಪತ್ತೊಂದರವರೆಗೂ ತನ್ನ ಸೈನ್ಯವನ್ನು ಅಲ್ಲಿ ನಿಲ್ಲಿಸ್ಕೊಂಡು ಅಫ್ಘಾನಿಸ್ತಾನನ ಕಂಟ್ರೋಲ್ ಮಾಡ್ತಾಯಿತ್ತು ಮತ್ತು ಅಲ್ಲಿನ ಉಗ್ರ ಸಂಘಟನೆಗಳನ್ನ ತಡೆ ಹಾಕ್ತಾಯಿತ್ತು.
ಹೌದು ಹೌದು ಹೌದು
ಆದರೆ ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಅಮೇರಿಕ ತನ್ನ ಸೇನಾ ನೆಲೆಯನ್ನು ವಾಪಸ್ ಕರೆಸ್ಕೊಂಡ ಮೇಲೆ ಪಾಕಿಸ್ತಾನ ಒಂದು ಕಡೆ ಅಂದ್ಕೊಂಡಿತ್ತು, ಅಫ್ಘಾನಿಸ್ತಾನ ನಾವು ಪರಸ್ಪರ ಮಿತ್ರರಾಗ್ತೀವಿ, ಬೇರೆಯವ್ರನ್ನೆಲ್ಲ ನಾವು ಮಟ್ಟ ಹಾಕ್ಬೋದು ಅಂತ.
ಹೌದು. ಹಾಂ,
ಅದು ಹೇಗೆ ಮುಳುವಾಯಿತು ಅಥವಾ ಅವ್ರು ಯಾಕೆ ಪಾಕಿಸ್ತಾನದ ವಿರುದ್ಧವಾಗಿ ನಿಂತರು ಅನ್ನೋದು ಅನ್ನೋದು ಮಾತಾಡೋದಾದರೆ ನಾವು
ನಾನೀಗ ಹೇಳಿದ್ನಲ್ಲ ಅಷ್ಟೇ, ನೀವು ಹೇಳಿದಾಗೆ ಎಷ್ಟು ಶತ್ರು ಎಷ್ಟು ಅಂದರೆ ಅವ್ರಿಗೆ ಇನ್ನೊಂದಿತ್ತು. ನಾವೀಗ ಇತ್ತೀಚೆಗೆ ನೀವು ಆಪರೇಷನ್ ಸಿಂಧೂರ ನೋಡಿದಾಗ ನಮ್ಮ ಬ್ರಹ್ಮೋಸ್ ಕ್ಷಿಪಣಿ ಹೋಗಿ ಕೆಲವರು ಮಿಲಿಟ್ರಿ ಇದರ ಮೇಲೆ ದಾಳಿ ಮಾಡಿ ಉಡಿಸ ಅಂದರೆ ಛಿದ್ರ ಮಾಡಿ ಹಾಕ್ತು. ಇವ್ರು ಏನು ಅನ್ಕೊಂಡ್ರು, ಇಂಥ ಸಂದರ್ಭದಲ್ಲಿ ನಾವು ಅಫ್ಘಾನಿಸ್ತಾನವನ್ನು ನೆಲೆಯಾಗಿಟ್ಕೋಬೋದು ಅಂತ. ಅವರು ನಮ್ಮ ಕಂಟ್ರೋಲ್ ಇದ್ದಾರೆ ತಾಲಿಬಾನಿಗಳು. ಸೊ ಅಲ್ಲಿ ಈಗ ನಾವು ಯುದ್ಧ ಮಾಡೋಕೆ ನಾವು ದೂರದಲ್ಲಿ ಹೋಗಿ ಅಲ್ಲಿ ನಿಂತು ಅಲ್ಲಿಂದ ಅಟ್ಯಾಕ್ ಮಾಡ್ಬೋದು ಅಂತ. ಅವರ ಅವರ ನಿಲುವು ಅವರ ನಿಲುವಿಗೆ ಅಂದರೆ ಅವರ ಅಳತೆಗೆ ಸಿಗದಷ್ಟು ದೂರದಲ್ಲಿ ಇದ್ದು ಕಾರ್ಯಾಚರಣೆ ಮಾಡ್ಬೋದು. ದೇಶ ಬೇರೆ. ಯಾಕಂದ್ರೆ ನಾವೇನಾಗುತ್ತೆ ಅಂದರೆ, ನಾವು ಭಾರತ ಈಗ ಪಾಕಿಸ್ತಾನ ಜೊತೆ ಜಗಳಾಡೋ ಪಾಕಿಸ್ತಾನ ಜೊತೆ ಮಾತ್ರ ಜಗಳಾಡೋಕ್ಕಾಗತ್ತೆ, ಅಂದರೆ ಯುದ್ಧ ಮಾಡೋಕ್ಕೆ ಸಮರ ಮಾಡೋಕ್ಕಾಗತ್ತೆ. ನಾವು afghanistan ಜೊತೆ ಜಗಳಾಡೋಕ್ಕಾಗಲ್ಲ. ಇಂಥ ಸಂದರ್ಭವನ್ನು ಪರೋಸ್ ಈ ಒಂದು ಪರೋಕ್ಷ ಮಾರ್ಗವಾಗಿ ನಾವು ಬಳಸ್ಬೋದು, ನಮ್ಮ ಸೇನಾ ನೆಲೆಯನ್ನು ಅಲ್ಲಿಂದ ಉಳಿಸ್ ಬಳಸ್ಕೋಬೋದು, ಈ ರೀತಿಯ ಒಂದು ಯೋಚನೆ ಇತ್ತು ಪಾಕಿಸ್ತಾನಕ್ಕೆ ಇದರಲ್ಲಿ. ಆದರೆ ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಅಮೆರಿಕದವ್ರು ಹೋದ್ಮೇಲೆ ಈ ನಮ್ಮ ಟಿ ಟಿ ಪಿ ಅಂತ ಹೇಳೋದು ತೆಹ್ರೀಕ್ ತಾಲಿಬಾನ್ ಪಾಕಿಸ್ತಾನ ಇದೆಯಲ್ಲ, ಅವರನ್ನು ನೀವು ಮಟ್ಟ ಹಾಕಬೇಕು ಅಂತ ಈ ತಾಲಿಬಾನಿಗಳಿಗೆ ಕೇಳ್ಕೊಂಡ್ರು. ನೀವು ಅವರನ್ನು ಕಂಟ್ರೋಲ್ ಮಾಡ್ಕೋಬೇಕು, ಅವರು ಅವರನ್ನು ನಿಯಂತ್ರಣ ಮಾಡಬೇಕು, ಅವರನ್ನು ಅಲ್ಲಿಂದ ನಿರ್ಮೂಲನೆ ಮಾಡಬೇಕು ಅಂತ. ಈ ತಾಲಿಬಾನಿಗಳು ಅದಕ್ಕೆ ಒಪ್ಪಲಿಲ್ಲ, ಅವ್ರನ್ನ ಅವರನ್ನು ನಾವು ನಿಯಂತ್ರಣ ಮಾಡಲ್ಲ ಅಂತ ಹೇಳಿದ್ರು. ಇದು ಒಟ್ಟು ಈ ಈ ಕ್ಷಣದ ಇಪ್ಪತ್ತೊಂದರದ ನಂತರದ ಗಲಾಟೆಗಳು ಇದೇ ಕಾರಣ. ಈ Tehreek T T A T T P ಅಂತ ಏನಿದೆಯೋ ಅದನ್ನು ಕಂಟ್ರೋಲ್ ಮಾಡೋಕ್ಕೆ ಅಥವಾ ನಿರ್ಮೂಲನೆ ಮಾಡೋಕ್ಕೆ ಒರಿಜಿನಲ್ ತಾಲಿಬಾನಿಗಳು ಒಪ್ಪದ್ದೇ ಈಗಿನ ಒಟ್ಟು ಗಲಾಟೆ ಕಾರಣ ರಂಜಿತ್.
ಅಫ್ಘಾನಿಸ್ತಾನ ಮತ್ತು ಭಾರತ ನಡುವೆ ಒಂದು ಎಂಬತ್ತು ಕಿಲೋಮೀಟ್ರಷ್ಟು ಗಡಿ ನಾವು ಹೊಂದಿದ್ದೀವಿ.
ಹೌದು
ಆದರೆ ಪಾಕಿಸ್ತಾನ ಏನಂತ ಯೋಚನೆ ಮಾಡ್ತು, ಅಫ್ಘಾನಿಸ್ತಾನದಿಂದ ನಾವು ನಿಂತ್ಕೊಂಡು ಭಾರತವನ್ನು ಎದುರಿಸ್ಬೋದು ಅಂದ್ಕೊಂತು.
ಹೌದು
ಆದರೆ ಅದು ಈಗ ಸಂಪೂರ್ಣ ಅವರಿಗೆ ಒಂದು ತಿರುಗುಬಾಣ ಆಗಿರೋಂಥದ್ದು ಈಗ ನಡೀತಾ ಇದೆ.
ಹೌದು
ಆದರೆ ಈಗಿನ ಸಿಚುವೇಷನಲ್ಲಿ ಈಗ ನಡೀತಾ ಇರ್ತಕ್ಕಂಥ ದಾಳಿಯಲ್ಲಿ ಪಾಕಿಸ್ತಾನ ಹೇಳ್ತಾ ಇದೆ ಭಾರತದ ಪಾತ್ರ ಕೂಡ ಇದೆ, ಇದು ಭಾರತ ಅಫ್ಘಾನಿಸ್ತಾನಕ್ಕೆ ಪರೋಕ್ಷವಾಗಿ ಸಪೋರ್ಟ್ ಮಾಡ್ತಾ ಇದೆ ಅಂತ ಅಫ್ ಪಾಕಿಸ್ತಾನ ಹೇಳಿಕೆ ನೀಡ್ತಾ ಇದೆ.
ಇಲ್ಲ, ಅದು ಇದು ರಾಜತಾಂತ್ರಿಕವಾಗಿ ನೋಡಿದ್ರೆ ಹಲವು ಸಂದರ್ಭಗಳಲ್ಲಿ ಪಾಕಿಸ್ ಅಫ್ಘಾನಿಸ್ತಾನಕ್ಕೆ ಭಾರತ ನೆರವು ಕೊಟ್ಟಿದೆ. ಅದು ಮಾನವೀಯ ನೆಲೆಗಟ್ಟಿನ ನೆರವುಗಳು, ಅಲ್ಲಿನ ಸಂಸತ್ ಭವನದಿಂದ ಹಿಡಿದು ಸಾಕಷ್ಟು ಸಾಕಷ್ಟು ಸಂದರ್ಭದಲ್ಲಿ ಅವರಿಗೇನೋ ಯುದ್ಧ ಪರಿಹಾರವಾಗಿಯೂ ಮತ್ತು ಅವರ ಆ ನಿರಾಶ್ರಿತರಿಗೆ ಪರಿಹಾರ ಭಾರತ ಅವರ ನೆರವು ಕೊಡೋದು ಹೊಸದಲ್ಲ. ರಾಜತಾಂತ್ರಿಕ ವಿಚಾರಕ್ಕೆ ಬಂದಾಗ ಪಾಕಿಸ್ತಾನಕ್ಕಿಂತ ಒಂದು ಕೈ ಮೇಲು ಭಾರತ ಯಾವತ್ತು. ಯಾಕಂದರೆ ಪಾಕಿಸ್ತಾನ ಇನ್ನೊಬ್ಬನ ಅಡಿಯಾಳು. ನಾವು ಈಗ ಇಷ್ಟೆಲ್ಲ ಹೊತ್ತು ಮಾತಾಡಿದೆವಾಗ ಪಾಕಿಸ್ತಾನ ಏನು ಮಾಡುತ್ತೆ ಅಂದರೆ ಅಮೆರಿಕ ಹೇಳ್ದಂಗೆ ಕೇಳುತ್ತೆ, ಯುರೋಪಿಯನ್ ಭಾರತ ಕೇಳೋದಿಲ್ಲ. ಭಾರತಕ್ಕೆ ತನ್ನದೇ ಸ್ಟ್ರಾಟಜಿ ಇದೆ, ತನ್ನದೇ ವಿದೇಶಾಂಗ ನೀತಿ ಇದೆ. ನಾವು ಇನ್ನೊಬ್ಬರಿಗೆ ನಮ್ಮಲ್ಲಿ ಬಂದು ಏನೋ ಮಾಡಿ ಪಿತೂರಿ ಮಾಡೋಕೆ ಇನ್ನೊಬ್ಬನ ನಾವು ನಮ್ಮ ಜಾಗ ಕೊಡಲ್ಲ. ಈಗ ಯಾರೋ ಅಮೆರಿಕ ಬಂದು ನಾವು ಚೀನಾ ವಿರುದ್ಧ ನಾವು ಪಿತೂರಿ ಮಾಡ್ತಾ ಭಾರತ ಯಾವ ಕಾರಣಕ್ಕೂ ಜಾಗ ಕೊಡಲ್ಲ ನಮ್ಮಲ್ಲಿ. ಯಾಕಂದ್ರೆ ನಾವು ಇದು ಸರ್ವಸ್ವತಂತ್ರ ಸ್ವತಂತ್ರರು ಮತ್ತು ನಾವು ಅದರಲ್ಲಿ ನಾವು ನಮಗೆ ಅಷ್ಟು ಸ್ವಾಯತ್ತತೆ ಇದೆ, ಅದರಲ್ಲಿ ನಾವು ಏನು ಮಾಡಬೇಕು ಅನ್ನೋದನ್ನು ಕ್ಲಾರಿಟಿ ಇದೆ. ಅಫ್ಘಾನಿಸ್ತಾನಕ್ಕೆ ಆ ಕ್ಲಾರಿಟಿ ಇಲ್ಲ. ಅವ್ರು ಏನು ಮಾಡ್ತಾರೆ ಅಂದರೆ ದುಡ್ಡು ಯಾವನು ಕೊಟ್ಟ, ಅಮೆರಿಕ ದುಡ್ಡು ಕೊಟ್ಟು ಅವ್ರು ಮಾಡಿ ಅವರಿಗೆ ದಾಳಿ ಮಾಡ್ತೀನಿ ಅಂತಾರೆ. ಈ ಅಮೆರಿಕ ದುಡ್ಡು ಕೊಟ್ಟು ಇನ್ನೊಬ್ಬನಿಗೆ ದಾಳಿ ಮಾಡುವಾಗ ನಮ್ಮಲ್ಲಿ ಜಾಗ ಕೊಡ್ತೀನಿ. ನಿಮ್ಗೆ ಗೊತ್ತಿರ್ಬೋದು, ಟ್ವಿನ್ ಟವರ್ಗೆ ದಾಳಿ ಮಾಡಿದ ಕೈ ಇವನು ಸಿಕ್ಕಿದ್ದೇ ಪಾಕಿಸ್ತಾನದಲ್ಲಿ.
ಪಾಕಿಸ್ತಾನದ ಅದು ನಾವು ರಾವಲ್ಪಂಡಿ ಸೇನಾ ಪಡೆಯ ಪಕ್ಕದಲ್ಲೇ
ಒಂದು ಕಡೆ ಪಕ್ಕದಲ್ಲೇ ಸೇನಾ ನೆಲೆ ಪಕ್ಕದಲ್ಲೇ ಇತ್ತು. ಅಂದರೆ ಏನು, ಒಂದು ಕಡೆ ಅಮೆರಿಕದಿಂದ ದುಡ್ಡು ತಗೋತಿರ್ತಾರೆ, ಇನ್ನೊಂದು ಕಡೆ ಅಮೆರಿಕಕ್ಕೆ ದಾಳಿ ಯಾರು ಯಾರು ದಾಳಿ ಮಾಡಿ ವಿಶ್ವವನ್ನು ನಡಗಿಸಿದ್ನೋ ಅವನಿಗೆ ಆಶ್ರಯ ಕೊಡ್ತಾ ಇರುತ್ತೆ. ಅವ್ರ ದ್ವಂದ್ವ ನೀತಿ, ಆ ದ್ವಂದ್ವ ನೀತಿನೇ ಅವರಿಗೆ ಮುಳುವಾಗಿದ್ದು ಇದುವರೆಗೆ. ಅವರಿಗೆ ಆ ದ್ವಂದ್ವ ನೀತಿ ಮುಳುವಾಗಿರೋದ್ರಿಂದ ಅಫ್ಘಾನಿಸ್ತಾನದಂಥ ದೇಶ ಮಾಡುವ ಏನಾದ್ರು ದಾಳಿ ಮಾಡಿದಾಗ ಅವರು ಸಹಜವಾಗಿ ಅಫ್ಘಾನಿಸ್ತಾನಕ್ಕೆ ಯಾರು ನೆರವು ಕೊಟ್ಟರು ಅವರನ್ನು ದೂಡೋದು ಅಂತೂ ನಿಜ. ಭಾರತ ಸ್ವಲ್ಪ ಅಫ್ಘಾನಿಸ್ತಾನ ವಿಚಾರದಲ್ಲಿ ಸ್ವಲ್ಪ ಸಾಫ್ಟ್ ಸಾಫ್ಟ್ ಕಾರ್ನರ್ ಅಂದರೆ ಮಾನವೀಯ ಹಿನ್ನೆಲೆಯಲ್ಲಿ ಸ್ವಲ್ಪ ಸಾಫ್ಟ್ ಕಾರ್ನರ್ ಇದೆ. ಅವರು ಅದನ್ನು ಏನು ಹೇಳ್ತಾರೆ ಅಂದರೆ ನಿಮ್ಮ ಪಿತೂರಿ ಅನ್ನೋ ಥರ ಜಗತ್ತಿಗೂ ಬಿಂಬಿಸ್ತಾ ಇದ್ದಾರೆ. ಹಾಗಾಗಿ ಅದನ್ನು ನೇರವಾಗಿ ಭಾರತದ ಸಪೋರ್ಟ್ ಅಂತೇಳಿ ಅವರ ಪ್ರತಿ ಸಲ ಸುಳ್ಳಾಗಿದ್ದರೆ ಇದು ಒಂದು ಸುಳ್ಳು ಅಂತಲೇ ಪರಿಗಣಿಸ್ಬೋದು ನಿರಂಜನ್.
ಈಗ ಇಡೀ ವಿಶ್ವದಲ್ಲೇ ಭಾರತ ಅತ್ಯಂತ ದೊಡ್ಡ ಮತ್ತು ಪ್ರಜಾಪ್ರಭುತ್ವ ರಾಷ್ಟ್ರ.
ಹೌದು
ದಕ್ಷಿಣ ಏಷ್ಯಾದಲ್ಲೇ ತನ್ನದೇ ಆದಂಥ ಒಂದು ಪ್ರಾಬಲ್ಯವನ್ನು ಹೊಂದಿದೆ. ನಮ್ಮ ದೇಶದ ಸುತ್ತಮುತ್ತ ಇರ್ತಕ್ಕಂಥ ಯಾವುದೇ ರಾಷ್ಟ್ರ ಆಗಿರ್ಬೋದು, ಅದು ಅಫ್ಘಾನಿಸ್ತಾನ ಆಗಿರ್ಬೋದು, ಬಾಂಗ್ಲಾ ಆಗಿರ್ಬೋದು, ನೇಪಾಳ ಆಗಿರ್ಬೋದು, ಶ್ರೀಲಂಕಾ ಆಗಿರ್ಬೋದು, ಅಥವಾ ಮಾರಿಷಸ್ ಆಗಿರ್ಬೋದು, ಯಾವುದೇ ರಾಷ್ಟ್ರಗಳು ನಮ್ಮ ವಿರುದ್ಧ ತಿರುಗಿ ಬಿದ್ರೂ ನಾವು ಮಾನವೀಯತೆ ನೆಲೆಯಿಂದ ಎಲ್ಲ ಸಪೋರ್ಟನ್ನು, ಆರೋಗ್ಯಕ್ಕೆ ಸಂಬಂಧಪಟ್ಟಿದ್ದಾಗಿರ್ಬೋದು ಅಥವಾ ಚಂಡಮಾರುತ ಬಂದರಾಗಿರ್ಬೋದು, ಎಲ್ಲ ಸಪೋರ್ಟನ್ನು ನಾವು ಕೊಡ್ತಾ ಇದ್ದೀವಿ.
ಹೌದು
ಇಂತಹ ಸಂದರ್ಭದಲ್ಲಿ ಅಫ್ಘಾನಿಸ್ತಾನದ ವಿದೇಶಾಂಗ ಸಚಿವರು ನಮ್ಮಲ್ಲಿ ಬಂದು ನಾವು ಭಾರತದ ಪರವಾಗಿ ಇರ್ತೀವಿ ಅಂತ ಹೇಳಿರೋದು ನಮಗೊಂದೊಂದು ರಾಜತಾಂತ್ರಿಕವಾಗಿ ಒಂದು ದೊಡ್ಡ ಬಲ, ಮತ್ತು ಪಾಕಿಸ್ತಾನ ಮುಂದೇನಾದ್ರೂ ಬಂದು ನಮ್ಮ ಮೇಲೆ ದಾಳಿ ಮಾಡೋಂಗಿದ್ರೆ ಅಫ್ಘಾನಿಸ್ತಾನವನ್ನು ಬಳಸ್ಕೊಂಡು ನಾವು ಯುದ್ಧ ಕೂಡ ಮಾಡ್ಬೋದು ಅನ್ನೋ ಒಂದು ಪಾಸಿಟಿವ್ನೆಸ್ಸು ಭಾರತಕ್ಕೆ ಈಗ ಸಿಕ್ಕಿದೆ.
ಅಲ್ಲ ಅಂದರೆ ಇದು ನಿರಂಜ್, ಅದು ಹೇಗಂದರೆ ನಾವು ರಾಜತಾಂತ್ರಿಕ ಬೆಂಬಲಿಗರು, ಬಟ್ ನಾವು ಪಾಕಿಸ್ತಾನದಷ್ಟು ವೀಕ್ ಅಲ್ಲ. ನಾವು ಅಫ್ಘಾನಿಸ್ತಾನದವನು ಬಂದು ನಾಳೆ ಅವನ ಕಾರ್ಯಚಟುವಟಿಕೆಗಳು ಯಾವ ಕಾರಣಕ್ಕೂ ಭಾರತ ಜಾಗ ಕೊಡಲ್ಲ. ಈಗ ಅದೊಂದು ಕ್ಲಾರಿಟಿ ಇರಬೇಕು ನಮ್ಗೆ ಪಕ್ಕ. ಯಾಕಂದರೆ ಯಾಕೆ ಹೇಳ್ತಿದ್ದೀನಿ ಅಂದರೆ, ನಿಮಿಷ ಹಿಂದೆ ಹೇಳಿದ್ನಲ್ಲ, ಅಂದರೆ ಅವರು ಯಾರು ಬಂದು ಜಾಗ ಕೇಳಿದ ನೆಲೆ ಕೊಟ್ಟು ಜಗಳಾಡ್ರು ಅಂತಾರೆ. ಇವು ಭಾರತ ಹಂಗೆ ಹೇಳಕ್ಕೆ ಸಾಧ್ಯ ಇಲ್ಲ. ಈಗ afghanistan ಬಂದಿರ್ಬೋದು, ಅದು ಜಸ್ಟ್ ರಾಜತಾಂತ್ರಿಕ, ಅದು ನಾವು ಕೊಟ್ಟಿರೋ ನೆರವಿಗೆ ಒಂದು ಕೃತಜ್ಞತೆ ಅನ್ನೋ ರೂಪದಲ್ಲಿ ಅಷ್ಟೇ ಬಂದಿದ್ದಾರೆ. ಹಾಗಂತೇಳಿ ಅವರು ಯಾವ ಕಾರ್ಯಾಚರಣೆಯೊಂದು ನಯಾ ಪೈಸೆ ಕಾರ್ಯಾಚರಣೆ ಭಾರತದ ನೆಲದಲ್ಲಿ ಮಾಡಲಿಕ್ಕೆ ನಮ್ಮ ದೇಶ, ನಮ್ಮ ಸರ್ಕಾರ ಹಂಡ್ರೆಡ್ ಪರ್ಸೆಂಟ್
ಆದರೆ ಭಾರತ ಹೋಗಿ ಅಲ್ಲಿ ಕಾರ್ಯಾಚರಣೆ ಮಾಡ್ಬೋದಲ್ಲ ಪಾಕಿಸ್ತಾನದ ವಿರುದ್ಧ ಆಗಲಿ ಅಥವಾ ಬೇರೆ ದೇಶದ ವಿರುದ್ಧ?
ಹಾಗೆ ನೇರವಾಗಿ ಮಾಡೋಕ್ಕೆ ಸಾಧ್ಯ ಇಲ್ಲ, ಅದು ಸರಿಯೂ ಆಗಲ್ಲ. ಮತ್ತು ಅದು ಜಾಗತಿಕ ಮಟ್ಟದ ರಾಜ ರಾಜಕೀಯ ವಿಚಾರಕ್ಕೆ ಬಂದಾಗ ಆಗಲ್ಲ. ಆದರೆ ನಿಮಗೇನಂದರೆ ಅವರು ನಮ್ಮ ಬಗ್ಗೆ ಇರುವ ಸ್ವಲ್ಪ ಸಾಫ್ಟ್ ಕಾರ್ನರ್. ಈಗ ಹತ್ತು ಜನ ಸುತ್ತಮುತ್ತ ಸೇರಿರುವಾಗ ಅಥವಾ ಸ್ವಲ್ಪ ಒಬ್ಬ ಸುಮ್ಮನೆ ಇದ್ರೂ ನಾವು ಒಬ್ಬನ ನೋಡಿ ನಮಗೆ ಎದುರ್ಸೋಕ್ಕೆ ಸ್ವಲ್ಪ ಇದು ಬರುತ್ತೆ. ಆ ಕಡೆ ಈ ಕಡೆಯಿಂದ ಎಲ್ಲರೂ ಬಂದು ದಾಳಿ ಮಾಡೋದು. ಈಗ ನಮಗೆ ಸುತ್ತಮುತ್ತ ಇರೋ ದೇಶಗಳಲ್ಲಿ ಬಾಂಗ್ಲಾದೇಶ ಸಹಜವಾಗಿ ಸ್ವಲ್ಪ ಇತ್ತೀಚಿನ ದಿನಗಳಲ್ಲಿ ಸ್ವಲ್ಪ ಮುನಿಸ್ಕೊಂಡಿದೆ. ಹಾಗಂತೇಳಿ ಏನು ಭಾರತಕ್ಕೆ ಏನು ಹಾನಿ ಮಾಡುವ ಮಟ್ಟದಲ್ಲಿ ಇಲ್ಲ, ಅಷ್ಟು ಶಕ್ತಿನೂ ಇಲ್ಲ. ಮತ್ತು ಅವರಿಗೆ ರೀತಿಯ ಮನಸ್ಸಿದೆ, ಯಾಕಂದರೆ ಅದರ ಉಗಮಕ್ಕೆ ಕಾರಣ ಆಗಿದ್ದೇ ಭಾರತ. ಅವರು ಇಲ್ಲಿ ಅಲ್ಲಿರುವ ಕೆಲವು ಮೂಲಭೂತ ಮೂಲವಾದಿ ಮನಸ್ಸುಗಳು ಮಾತ್ರ ಹಾಗೆ ಹೇಳ್ತೇ ಹೊರತು ಒಟ್ಟು ಸರ್ಕಾರಕ್ಕೆ ಆ ಥರದ್ದೊಂದು ಇಂಟೆನ್ಷನ್ ಇಲ್ಲ. ವ್ಯಾಪಾರ ಒಪ್ಪಂದಗಳು ಇನ್ನೂ ಮುಂದಿರ್ತದೆ. ನೀವು ನೋಡಿರ್ಬೋದು, ಈ ದುರ್ಗಾ ಪೂಜೆ ಟೈಮಲ್ಲಿ ಮೀನುಗಳನ್ನೆಲ್ಲ ಎಕ್ಸ್ ತರಿಸಿ ಕಳಿಸಿ ಆ ಥರದ್ದೆಲ್ಲ ತುಂಬ ಆಗಿದೆ. ವ್ಯಾಪಾರ ಒಪ್ಪಂದಗಳೆಲ್ಲ ಮುಂದುವರಿತಿದೆ, ಎಲ್ಲ ಚೆನ್ನಾಗೇ ಇದೆ. ಮ ಇತ್ತೀಚೆಗೆ ಯೂನುಸ್ ಕೂಡ ಅಲ್ಲಿನ ಮಧ್ಯಂತರ ನಾಯಕ ಅವರು ಕೂಡ ಭಾರತದ ಜೊತೆ ಒಳ್ಳೆ ಸಂಬಂಧ ನಾವು ಬೆಳೆಸಬೇಕು ಅಂತಲೇ ಅವರು ಒಂದು ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಅವ್ರಿಗೆ ಗೊತ್ತಿದೆ, ಯಾಕಂದರೆ ಅದರ ಅದರ ಉಪಯೋಗಕ್ಕೆ ಎಷ್ಟು ಅಂತಲೇ ಅವ್ರಿಗೆ ಗೊತ್ತಿದೆ. ಯಾಕಂದರೆ ಜವಳಿ ಇಂಡಸ್ಟ್ರಿಯಿಂದೆಲ್ಲ ಇದು ಸಾಕಷ್ಟು ಇಂಡಸ್ಟ್ರಿಗಳಲ್ಲಿ ನಾವು ಪರಸ್ಪರ ಡಿಪೆಂಡ್ ಆಗಿದ್ದೀವಿ. ಹಾಗಾಗಿ ಅದೇನು ದೊಡ್ಡ ಇದಲ್ಲ. ಆದರೆ ಅಪ್ ನಾವು ನಾವು ಆ ರೀತಿ ಹೇಳೋಕ್ಕಾಗಲ್ಲ ಇಮಿಡಿಯೇಟ್, ಬಟ್ ಸಣ್ಣ ಪ್ರಮಾಣದ ನೀವು ಹೇಳಿ ಮೊನ್ನೆ ಬಂದು ಜಂಟಿ ಪತ್ರಿಕಾಗೋಷ್ಠಿ ಮಾಡ್ತೀನಿ ಅಂದ್ರೆ ಜಗತ್ತಿಗೆ ಸಾರದಂಗೆ ನಾವು ಜೊತೆಯಾಗಿದ್ದೀವಿ, ಏನೋ ಒಂದು ಕೆಲವು ಕೆಲವು ವಿಚಾರಗಳ ಮಟ್ಟಿಗೆ ಜಾಗತಿಕ ಜೊತೆಯಾಗಿದ್ದೀವಿ ಅಂತೇಳಿ. ಹಾಗಂತೇಳಿ ಅವರು ಕೂಡ ಅಪಾಯಕಾರಿಗಳೇ, ತಾಲಿಬಾನಿಗಳು ತಾಲಿಬಾನಿಗಳೇ. ಯಾಕಂದ್ರೆ ಇವರು ಹುಟ್ಟಾಕಿದ ಪಾಕಿಸ್ತಾನಕ್ಕೆ ಬಿಡಲ್ಲ ಅಂದಮೇಲೆ ಮೂರನೇ ವ್ಯಕ್ತಿಗೆ ಅವರು ದೊಡ್ಡ ಸಂಗತಿ ಅಲ್ಲ. ಸದ್ಯಕ್ಕೆ ಅವ್ರಿಗೆ ಅಸ್ತಿತ್ವದ ಪ್ರಶ್ನೆ. ಈಗ ಭಾರತಕ್ಕೆ ಇದು ಏನು ಪ್ರಶ್ನೆನೇ ಬರಲ್ಲ. ಈ ಡುರಾಂಡ್ ಗಡಿಯ ಗಲಾಟೆಯಲ್ಲಿ ಭಾರತಕ್ಕೆ ಏನು ಅಳಿವುಳಿವಿನ ಪ್ರಶ್ನೆ ಏನಿಲ್ಲ ಇಲ್ಲಿ. ಆದರೆ ಅವ್ರಿಗೆ ಅಳಿವುಳಿವಿನ ಪ್ರಶ್ನೆ, ಅವ್ರಿಗೆ ಆ ಅವರು ನೆರವು ಕೋರ್ಕೊಂಡು ಬಂದಿದ್ದು ಭಾರತದ್ದು. ಭಾರತ ಮಾನವೀಯ ನೆಲೆಯಲ್ಲಿ ಸಾಕಷ್ಟು ಸಲ ಮಾಡಿದೆ. ಈ ಸಲನ ಸ್ವಲ್ಪ ಅವರಿಗೆ ಏನಂದರೆ ಸಪೋರ್ಟ್, ಅಂದರೆ ಮಾನಸಿಕ ಒಂದು ಬೆಂಬಲವಾಗಿ ನಿಲ್ಲಕ್ಕೆ ಟ್ರೈ ಮಾಡಿದೆ ಅಷ್ಟೇ.
ಈ ಒಂದು ಯುದ್ಧಗಳಾಗಿರ್ಬೋದು ಅಥವಾ ಸೇನಾ ಸಂಘರ್ಷಗಳಾಗಿರ್ಬೋದು, ಅವು ಕ್ರೀಡೆಗಳಿಗೆ ಬರಬಾರ್ದು ಅನ್ನೋದೊಂದು ನಿಯಮ ಇದೆ, ಅಥವಾ ಒಂದು ಅದೊಂದು ಪ್ರಾಕೃತಿಕವಾಗಿ ನಿಯಮ ಅದು, ಕ್ರೀಡೆಗಳಿಗೆ
ಹೌದು, ಕ್ರೀಡಾ ಸ್ಫೂರ್ತಿ ಅಂತಲೇ ಸ್ಫೂರ್ತಿ ಅಂತಲೇ ತಗೋಬೇಕು ಅದನ್ನು ನಾವು.
ಕ್ರೀಡೆಗೆ ರಾಜಕೀಯವನ್ನು ಬೆರೆಸಬಾರ್ದು ಅಂತ. ಆದರೆ ಇತ್ತೀಚಿನ ನಮ್ಮದು ಭಾರತ ಮತ್ತು ಪಾಕಿಸ್ತಾನದ ಏರ್ ಸ್ಟ್ರೈಕ್ಗಳಾಗಿರ್ಬೋದು ಅಥವಾ ಪಾಕಿಸ್ತಾನ ಅಥವಾ ಅಫ್ಘಾನಿಸ್ತಾನದ ನಡುವೆ ನಡೀತಿರ್ತಕ್ಕಂಥ ಕದನಗಳಾಗಿರ್ಬೋದು, ಅದು ಈಗ ಕ್ರೀಡೆಗಳಿಗೂ ಬರ್ತಿದೆ. ಇದು ಮುಂದೆ ಆತಂಕಕಾರಿಯಾಗಿರಲ್ವಾ ಅಂತ.
ಹೌದು, ಆದರೆ ನಾವು ಆಸ್ ಎ ಭಾರತೀಯನಾಗಿ ನಾವು ಸಮರ್ಸ್ಕೊಳ್ಬೇಕಾಗತ್ತೆ ಭಾರತೀಯರು ಹೇಳಿ ಮಾಡಿದ್ದನ್ನು. ಬಟ್ ಕ್ರೀಡೆ ಕ್ರೀಡೆ ನನ್ನ ಪ್ರಕಾರ ನಾವು ಏನು ಯೋಚನೆ ಮಾಡ್ತೀವಿ ಕ್ರೀಡೆ, ಅದು ಕ್ರೀಡೆ ಕ್ರೀಡಾ ಸ್ಫೂರ್ತಿ ಅನ್ನೋ ಪದ ದೊಡ್ಡ ಪದ. ಅದೆಲ್ಲ ಸ್ಪೋರ್ಟ್ಸ್ಮನ್ಶಿಪ್ ಅನ್ನೋದನ್ನು ನಾವು ಕ್ರೀಡೆಗೆ ಮಾತ್ರ ಅಲ್ಲ, ಅದಕ್ಕಿಂತ ಆಚೆ ಮಿಗಿಲಾಗಿ ಬಳಸ್ತೇವೆ ನಾವು. ಎಲ್ಲ ಕ್ಷಣ ಸ್ಪೋರ್ಟ್ಸ್ಮನ್ಶಿಪ್ ತೋರಿಸೋದು ಅಂತ ಹೇಳ್ತೀವಿ. ಅಂದರೆ ಇರಲಿ, ಅಂದರೆ ಸ್ವಲ್ಪ ಆ ಸಂದರ್ಭಕ್ಕೆ ಏನೋ ಬಳಸು ಅಂತ.
ಕ್ರೀಡಾ ಸ್ಫೂರ್ತಿ ಇರಬೇಕು.
ಅಂದರೆ ನಾವು ವೈರಿಗಳಲ್ಲ ಮನುಷ್ಯರು, ಏನೋ ಆ ಸಂದರ್ಭಕ್ಕೆ ಏನೋ ಆಗಿದೆ ಅಂದರೆ ಬೇರೆ ಸಂದರ್ಭಗಳಲ್ಲಿ ಹೇಳುವಾಗ ಏನೋ ಆಗಿದೆ, ಸೊ ಸ್ಪೋರ್ಟ್ಸ್ಮನ್ಶಿಪ್ ತೋರಿಸು ಅಂತ ಹೇಳ್ತೀವಲ್ಲ, ಅದೇ ಥರ. ಅದೇ ಇದು ಆದರೆ ಈ ಅಫ್ಘಾನಿಸ್ತಾನ ವಿಚಾರದಲ್ಲಿ ಏನಾಗಿದೆ ಅಂದರೆ ಮೂರು ಜನ ಕ್ರಿಕೆಟರ್ ಸತ್ತೋಗ್ಬಿಟ್ಟಿದ್ದಾರೆ ಇವರ ದಾಳಿಯಿಂದ. ಇವರು ವೈಮಾನಿಕ ದಾಳಿ ಮಾಡಿದ್ದಾರೆ ಕಾಬೂಲಿಗೇನೆ, ಅಲ್ಲಿನ ರಾಜ್ಯ ರಾಷ್ಟ್ರದ ರಾಷ್ಟ್ರ ರಾಜಧಾನಿಗೆ ದಾಳಿ ಮಾಡಿದ್ದಾರೆ. ಮೂರು ಜನ ಕ್ರಿಕೆಟಿಗರು ಸತ್ತೋಗಿದ್ದಾರೆ. ಮೋಸ್ಟ್ ಸೂತಕ ಅವರಿಗೆ, ಅಂದರೆ ನಾವು ನಮ್ಮ ಕನ್ನಡ ಪದ ಬಳಸಿದ್ರೆ ಸೂತಕದ ರೀತಿಯಲ್ಲೇ ಅವ್ರಿಗೆ ಇರ್ತಾರೆ. ಅವರು ತ್ರಿಕೋಣ ಸರಣಿ ಆಡೋದು ಸರಿಯಾಗೋದಿಲ್ಲ, ಅವರು ಅದನ್ನು ಹಿಂದಕ್ಕೆ ಹೋಗಿದ್ದಾರೆ. ನಿರಂಜನ್.
ಪಾಕಿಸ್ತಾನದ ಈ ಡಬಲ್ ಗೇಮ್ ಅಥವಾ ದ್ವಂದ್ವ ನೀತಿ ಮುಂದಿನ ದಿನಗಳಲ್ಲಿ ಯಾವ ರೀತಿ ಪರಿಣಾಮ ಬೀರುತ್ತೆ, ಅಥವಾ ಅವರಿಗೆ ಅದು ನಾಶಕ್ಕೆ ಕಾರಣ ಆಗುತ್ತಾ, ಅಥವಾ ಅವರ ಅಭಿವೃದ್ಧಿಗೆ ಪೂರಕವಾಗಿ ಅವರು ದ್ವಂದ್ವ ನೀತಿಯನ್ನು ಅನುಸರಿಸ್ತಾ ಇದ್ದಾರಾ ಅಂತ?
ದ್ವಂದ್ವ ನೀತಿ ಪಾಕಿಸ್ತಾನದ ಹೊಸದಲ್ಲ, ಅದು ಯಾವತ್ತು ಉಗಮ ಆಯಿತೋ ಅಲ್ಲಿಂದನೂ ಆ ದ್ವಂದ್ವ ನೀತಿ ಅನ್ನೋದು ಅವರ ಬೆನ್ನು ಬೆನ್ನಿಗೆ ಅಂಟ್ಕೊಂಡೇ ಇದೆ. ಅವರು ಅವ್ರು ಯಾವತ್ತೂ ಸ್ವಂತ ನಿಲುವು ತಗೊಳ್ಳಿಲ್ಲ, ಮತ್ತು ಸ್ವಂತ ದುಡ್ಡಲ್ಲಿ ಬದುಕಲಿಲ್ಲ. ಅವರು ಯುರೋಪಿಯನ್ ಕಂಟ್ರಿಗಳ ನಾವೇನಂತೀವಿ, ಅವರಿಂದ ಬಂದ ಅನುದಾನ, ಅವರಿಂದ ಏನೇನೋ ಕೊಡುಗೆಗಳು, ನಮ್ಮ ಭಾರತದ ಮೇಲೆ ಯುದ್ಧಕ್ಕೆ ಬಂದಾಗಲೂ ಅವರು ಅಮೆರಿಕದ ಅವರನ್ನು ಕೊಡುಗೆಯಾಗಿ ಕೊಟ್ಟಿರೋ, ಆ್ಯಕ್ಚುಲಿ ಅವರು ಕೊಟ್ಟಿರೋದು ಅಲ್ಲಿಗೆ ನಿಮ್ಮ ದೇಶದ ಸುರಕ್ಷತೆಗೆ ಈ ವಿಮಾನ ಬಳಸಿ ಎಫ್ ಸಿಕ್ಸ್ಟೀನ್ ಅಂದರೆ ಅದನ್ನು ಭಾರತ ವಿರುದ್ಧ ತಗೊಂಬರ್ತಾರೆ ಅವರು.
ವಿಶ್ವಸಂಸ್ಥೆಗಳಿಂದ
ಅಂದರೆ ಅಷ್ಟು ಮಟ್ಟಿಗೆ ಅದು ಬಹಳ ದೌರ್ಬಲ್ಯಯುತ ದೇಶ ಅದು. ಅದಕ್ಕೆ ಅಲ್ಲಿನ ಸರ್ಕಾರಗಳು, ಮಿಲಿಟ್ರಿ, ತುಂಬ ಕಾರಣಗಳಿದ್ದಾವೆ. ಅಲ್ಲಿ ಯಾವತ್ತೂ ಸ್ಥಿರವಾದ ಸರ್ಕಾರ ನಾವು ನಾವು ನೋಡಿಲ್ಲ. ನಮ್ಮ ಜನ್ರೇಷನ್ ನೋಡಿದ್ರೆ, ನಮ್ಮ ಅರಿವಿಗೆ ಬಂದಾಗ ಸಾವಿರದ ಒಂಬೈನೂರ ತೊಂಬತ್ತರಿಂದ ನಮ್ಮ ಅರಿವಿಗೆ, ನಾವು ನೈಂಟೀಸ್ ಕಿಡ್ಸ್ ಅಂತ ನಾವೇನೇ ಲೆಕ್ಕ ಹಾಕೊಂಡ್ರು, ಅರಿವಿಗೆ ಬಂದ ಮೇಲೆ ಅಲ್ಲಿ ಸ್ಥಿರ ಸರ್ಕಾರ ಇದುವರೆಗೆ ಬರಲಿಲ್ಲ. ಆಮೇಲೆ ಸೇನೆಗೂ ಗಟ್ಟಿಯಾದ ನೆಲೆ ಇಲ್ಲ, ಅಲ್ಲಿ ಒಂದು ಗಟ್ಟಿ ಸಂವಿಧಾನ ಇಲ್ಲ. ಆಮೇಲೆ ಜನಗಳ ಒಳಗಿನ ಒಳಜಗಳಗಳು ಎಲ್ಲೂ ಯಾವುದೇ ದೇಶದಲ್ಲಿ ನೋಡೋದಷ್ಟು ಒಳಜಗಳಿದೆ. ಅವರವರೇ ತಾವೇ ತಾವೇ ಬಾಂಬ್ ಇಟ್ಕೊಳ್ತವೆ, ತಾವೇ ತಾವೇ ಜಗಳಾಡ್ತವೆ. ಬಲೂಚಿಸ್ತಾನದೊಂದು ಇಶ್ಯೂ, ಮತ್ತು ಇತ್ತೀಚಿನ ದಿನಗಳಲ್ಲಿ ಅದಕ್ಕೆ ಸೇರ್ಪಡೆಯಾಗಿ ಅವರಿಗೆ ಪ್ರಕೃತಿ ವಿಕೋಪ ಕೂಡ ಸೇರ್ಕೊಂಡ್ಬಿಟ್ಟಿದೆ. ಅದು ಬಿಡಿ, ಅವರ ಕಂಟ್ರೋಲ್ ಇಲ್ಲ, ಅದು ನಾವು ಇದು ಮಾಡುವಂಥದ್ದಿಲ್ಲ. ಹಾಗಾಗಿ ಸ್ಥಿರ ಸರ್ಕಾರ ಇಲ್ಲ. ಆದರೆ ಇಬ್ಬಗೆ ನೀತಿ ಇದೆಯಲ್ಲ ಅವರದು, ಅದು ಪ್ರತಿ ಬಾರಿ ವ್ಯಕ್ತಪಡಿಸ್ತಾರೆ. ಅವರ ಅದೇ ದೊಡ್ಡ ಮುಳುವಾಗಿದ್ದು ಅದನ್ನು ಮೋಸ್ಟ್ಲಿ ಈಗ ಆದಾಯದ ಅವರಿಗೆ ಅವ್ರು ತನ್ನದೇ ಆದ ದೊಡ್ಡ ಮಟ್ಟಿನ ಆದಾಯ ಇಲ್ಲ, ಆದಾಯ ಇಲ್ಲದ ಕಾರಣ ಅದು ಮುಂದುವರಿಸ್ಬೋದು ನಾನು ಅನ್ಕೊಂಡು. ಅವ್ರಿಗೆ ಬೇರೆ ಆಶ್ ಯಾರಿಂದನೋ ದುಡ್ಡು ತೊಗೊಂಬಂದು ಸಾಲ ತಂದು ಊಟ ಮಾಡೋದಾಗೆ ಪಾಪ ಪ್ರತಿ ಸಂದರ್ಭನೂ ಅದನ್ನು ಮುಂದುವರಿಸ್ಬೋದು ಅವರು. ಆದರೆ ಹಾಗಾಗಿ ಉದ್ಧಾರ ಆಗಲ್ಲ. ಅಂದರೆ ಯಾಕಂದರೆ ತೀರಾ ಪ್ರಗತಿ ಕಾಣ ಕಾಣಿಸ್ಲಿಕ್ಕೆ, ಅಲ್ಲಿ ಒಂದು ದೊಡ್ಡ ಮಟ್ಟಿನ ಒಂದು ಬೆಳವಣಿಗೆ ಕಾಣೋಕ್ಕೆ, ಆ ದೇಶವನ್ನು ನಂಬಲಿಕ್ಕೆ ಒಂದು ವಿಶ್ವಾಸ ಅಂತ ಬರುತ್ತೆ ಒಂದು ದೇಶದ ಬಗ್ಗೆ, ಹೂಡಿಕೆಗಾಗಲಿ, ಪ್ರವಾಸೋದ್ಯಮಕ್ಕಾಗಲಿ, ಮತ್ತಿನ್ನೇನೋ ಬೇರೆ ಬೇರೆ ಕಾರಣಗಳಿಗೆ ಒಂದು ಸಂಬಂಧ ಬೆಳೆಸೋಕ್ಕೆ, ಕ್ರಿಕೆಟ್ ಇನ್ಕ್ಲೂಡ್ ಸ್ಪೋರ್ಟ್ಸ್ಗಾಗಲಿ. ನೀವು ನೋಡಿರ್ಬೋದು ಕ್ರಿಕೆಟ್ ಹತ್ತು ಹದಿನಾಲ್ಕು ಹದಿನೇಳು ವರ್ಷ ಆ ದೇಶದಲ್ಲಿ ಕ್ರಿಕೆಟ್ ಆಗಿಲ್ಲ.
ಕ್ರಿಕೆಟ್ ಆಗಿರಲಿಲ್ಲ.
ಅಷ್ಟರ ಮಟ್ಟಿಗೆ ಅವರು ವಿಶ್ವಾಸ ಕಳ್ಕೊಂಡಿದ್ದ ದೇಶ ಆಗಿತ್ತು ಸಣ್ಣ. ಇದು ಭಯೋತ್ಪಾದನೆ ಮೂಲ ಕಾರಣ ಭಯೋತ್ಪಾದನೆ. ಅವರ ಅವರೇ ಸೃಷ್ಟಿ ಮಾಡಿದ ಭಯೋತ್ಪಾದಕರು ಅವರ ದೇಶಕ್ಕೆ ಬಂದ ಅತಿಥಿ ದೇಶಗಳಿಗೆ, ಶ್ರೀಲಂಕಾಕ್ಕೆ ಗುಂಡು ಹೊಡೆದ್ರು.
ಹಾಂ, ಎಷ್ಟೋ ವರ್ಷ ಕ್ರಿಕೆಟ್ ಆಗಲಿಲ್ಲ. ಭಾಳ ಕಷ್ಟಪಟ್ಟು ಎಲ್ಲ ಸುಧಾರಿಸಿ ಅದೇನೋ ಭರವಸೆ ಕೊಟ್ಟು ಕೊಟ್ಟು ಈಗ ಬರ್ತಾ ಇದೆ. ಮತ್ತು ಇದೇ ಅಸ್ಥಿರ ಸ್ಥಿತಿ ಅಂತಂದರೆ ಭವಿಷ್ಯನೂ ಹಂಗೆ ಇರ್ತದೆ. ಬರೀ ಕ್ರಿಕೆಟ್ ಅಂತಲ್ಲ, ಮಿಲಿಟರಿ ಆಗಲಿ, ಅವರ ಆರ್ಥಿಕತೆ ಆಗಲಿ, ಅವರ ಉಳಿದ ಉಳಿದ ಪಕ್ಕ ಪಕ್ಕದ ದೇಶಗಳ ರಾಜಕೀಯ ಸಂಬಂಧ ಆಗಲಿ, ಅದು ಅದೇ ರೀತಿ ಮುಂದುವರಿತದೆ ನಿರಂಜನ್.
ಓಕೆ, ಒಂದು ಯಾವುದೇ ಒಂದು ದೇಶದಲ್ಲಿ ಸ್ಥಿರವಾದ ಸರ್ಕಾರ ಬರಲಿಲ್ಲ ಅಂದರೆ ಅಥವಾ ಆ ದೇಶ ಭಯೋತ್ಪಾದನೆಗೆ ಸಪೋರ್ಟ್ ಮಾಡ್ತಿದೆ ಅಂದರೆ ಆ ದೇಶ ಯಾವತ್ತೂ ಕೂಡ ಅಸ್ಥಿರತೆಯಿಂದನೇ ಕೂಡಿರುತ್ತೆ ಅನ್ನೋದು ಸರ್ ಅವರ ಮಾತಾಗಿತ್ತು. ಮತ್ತೊಂದು ಕಾರ್ಯಕ್ರಮದೊಂದಿಗೆ ನಿಮ್ಮನ್ನು ಭೇಟಿಯಾಗ್ತೀವಿ. ಧನ್ಯವಾದಗಳು.
ಹೆಚ್ಚಿನ ಸುದ್ದಿ ಅಪ್ಡೇಟ್ಗೆ ಈಗಲೇ the federal Karnataka YouTube ಪೇಜನ್ನು subscribe ಮಾಡಿ.